ನಾನು ನಿಮ್ಮ ರಮೇಶ್ ಕಿರಗಂದೂರು ಮಂಡ್ಯ. ಇವತ್ತು ನಿಮ್ಮನ್ನು ಮತ್ತೊಂದು ವಿಶೇಷವಾದ ಒಂದು ಪವಾಡ ನಡೆಯುವಂಥ ಒಂದು ಪುಣ್ಯ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಬರ್ತೀನಿ ನೋಡಿ ವೀಕ್ಷಕರೇ. ಇವತ್ತು ಆ ಒಂದು ವಿಶೇಷವಾದ ಒಂದು ಸ್ಥಳಕ್ಕೆ ಇವತ್ತು ಬಂದಿದ್ದೀನಿ. ಆ ಕ್ಷೇತ್ರ ಯಾವುದು ಅಂತೀರಾ? ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿಗೆ ಸೇರಿದ ಕೆ ಎಂ ದೊಡ್ಡಿ ಪಕ್ಕ ಇರುವಂಥ ಕಾರಕಹಳ್ಳಿ ಬಸವೇಶ್ವರ ಪುಣ್ಯಕ್ಷೇತ್ರಕ್ಕೆ ಇವತ್ತು ಬಂದಿದ್ದೀನಿ. ಈ ಸ್ವಾಮಿಯ ಪವಾಡಗಳು ಅಷ್ಟಿಷ್ಟಲ್ಲ, ಎಷ್ಟೋ ಮನೆಗಳಲ್ಲಿ ಕುಟುಂಬ ಕಲಹಗಳಾದಾಗ, ಜಮೀನು ವಿವಾದಗಳಾದಾಗ, ಕೋರ್ಟ್ನಲ್ಲಿರುವಂಥ ವ್ಯಾಜ್ಯಗಳ ವಿಚಾರವಾಗ್ಬೋದು, ಹಣಕಾಸು ಕಳುವಾದಂಥ ಒಂದು ಸಮಯದಲ್ಲಾಗ್ಬೋದು, ಈ ಬಸವಣ್ಣ ಇಲ್ಲಿ ಪಾದ ಕೊಡ್ತಾರೆ. ಇಲ್ಲಿ ಬಂದು ಭಕ್ತಿಯಿಂದ ಆ ಸ್ವಾಮಿಯನ್ನು ಏನು ಭಕ್ತರು ಕೇಳ್ಕೊಳ್ತಾರೆ, ಅದನ್ನು ಪಾದ ಕೊಡ್ತು ಅಂದರೆ ಅದು ನೆರವೇರುತ್ತೆ ಅನ್ನುವಂಥದ್ದು ಇಲ್ಲಿ ನಡೆದು ಬಂದಿರುವಂಥ ಭಾಳ ವಿಶೇಷವಾದಂಥದ್ದು. ಇವತ್ತು ಆ ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ಭಕ್ತರು ಕೂಡ ಏನು ಹೇಳ್ತಾರೆ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ.
ಹ್ಞೂ ಹಾಂ ನಮಸ್ತೆ, ನನ್ನ ಹೆಸರು ವಿಕಾಸ್ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಮದ್ದೂರು ತಾಲೂಕು ಸಾದೊಳಲು ಗ್ರಾಮದಿಂದ ಬಂದಿರುವಂಥದ್ದು. ನಾವು ಯಾವಾಗ್ಲೂ ಕೂಡ ಈ ಒಂದು ಕಾರಕಹಳ್ಳಿ ಪುಣ್ಯಕ್ಷೇತ್ರಕ್ಕೆ ಬರ್ತಾ ಇರ್ತೀವಿ. ಇದರ ಮಹಿಮೆ ಏನು ಅಂತ ಅಂದರೆ, ಈ ಒಂದು ಕಾರಕಹಳ್ಳಿ ಪುಣ್ಯಕ್ಷೇತ್ರದಲ್ಲಿ ಏನೇ ಕಷ್ಟ ಆದ್ರೂ ಕೂಡ ಬಂದು ಆ ಬಸವಪ್ಪನ ಪಾದವನ್ನು ಕೇಳಿ ಅದೇನಾದ್ರು ಬ ಬಸವಪ್ಪ ನಮಗೆ ಪಾದ ಕೊಟ್ಟರೆ ನಮಗೆ ಏನೇ ಏನೇ ಕಷ್ಟ ಇದ್ರೂ ಕೂಡ ಒಂದು ನಮ್ಮ ಬಾಳ್ನಲ್ಲಿ ಆಗಿರ್ಬೋದು, ಜೀವನದಲ್ಲಾಗಿರ್ಬೋದು ಒಳ್ಳೇದಾಗತ್ತೆ ಅನ್ನುವಂಥದ್ದು ಒಂದು ಭಾವನೆ. ಇಲ್ಲೆಲ್ಲ ಸುತ್ತಮುತ್ತ ಈ ಒಂದು ಕಾರಕಹಳ್ಳಿ ಕ್ಷೇತ್ರ ತುಂಬ ಪ್ರಸಿದ್ಧಿ ಆಗ್ತಿದೆ.
ಯಾಕೆ ಹುಡುಗ?
ನಾವು ಕೆ ಎಮ್ ದೊಡ್ಡಿಯವರು, ಪಕ್ಕ ಮೆಳ್ಳಳ್ಳಿಯವರು, ಇಂದ್ರಮ್ಮ ಅಂತ ನಾವು. ಇವನು ತುಂಬ ಒಳ್ಳೆ ಬಸವಪ್ಪ. ಆ ಕಾಲದಿಂದನೂ ಏನಿಲ್ಲ ಅಂದವ್ರಿಗೂ ಕೊಡ್ತಾನೆ, ಒಳ್ಳೇದು ಒಳ್ಳೇದು ಮಾಡ್ಕೊತಾ ಇರ್ತಾನೆ. ಮಕ್ಳಿಲ್ದವ್ರಿಗೆ ಆಗಲಿ, ಮದುವೆ ಆಗದೆ ಇರೋರಿಗೆ ಆಗಲಿ, ಗಂಡ ಹೆಂಡ್ತೀರು ಬಿಟ್ಟೋಗಿರೋರೇ ಆಗಲಿ, ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ. ಮಕ್ಳು ಮರಿಗೆಲ್ಲ ಒಳ್ಳೆ ಬುದ್ಧಿ ಇದ್ದಿ ಎಲ್ಲ ಕೊಡ್ತಾನೆ. ಬೇಕಾದ ಕಡೆಯಿಂದಲೂ ಬಂದು ಸ್ವಾಮಿ ಮಾಡ್ತಾಮಿ ನಾವೂ. ಇವ್ನು ಮಾಡಿದವ್ರು ಯಾರೂ ಕೆಟ್ಟೋಗ್ಲಿಲ್ಲ, ಚೆನ್ನಾಗಿ ಫಲಿಸ್ತಾನೆ, ಒಳ್ಳೆ ಬಸವಪ್ಪ.
ಫಸ್ಟಿಂದನೂ ಅಷ್ಟೇ, ಸುಮಾರು ನಾವು ಮದುವೆಯಾಗಿ ಬಂತಾವಿಂದಲೂ ಮಾಡ್ತಾಯಿದ್ದೀವಿ. ಒಳ್ಳೆ ಬ ಬಸವಪ್ಪ.
ನನ್ನ ಹೆಸರು ಸಚಿನ್ ಅಂತ, ಬೊಕ್ಸಮುದ್ರ ಗ್ರಾಮ. ಸುಮಾರು ವರ್ಷದಿಂದ ಈ ದೇವಸ್ಥಾನಕ್ಕೆ ನಾವು ಬರ್ತಾ ಇದ್ದೀವಿ. ಈ ಬಸವಪ್ಪ ಅನ್ನೋದೊಂದು ಶಕ್ತಿ ಅಂತಲೇ ನಾವು ನಂಬ್ಕೊಂಡಿದ್ದೀವಿ.
ಹಾಂ, ಕಾರಕಹಳ್ಳಿ ಬಸವೇಶ್ವರ ಅಂದರೆ ಗೊತ್ತಿರೋರು ಮಾತ್ರ ಅದರ ಮಹಿಮೆ ಗೊತ್ತು, ಗೊತ್ತಿಲ್ಲದೆ ಇರೋರು ಅವರಿಂದ ಪರೀಕ್ಷೆ ಮಾಡಿಕೊಂಡು ಸೇವೆ ಮಾಡಿಸ್ಕೋಬೇಕು. ನಾವು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಲಿ ಕಾರಕಳ್ಳಿ ಜಾತ್ರೆ ಒಳಗೆ ಸಣ್ಣದಾಗಿ ಒಂದು ಅಂಗಡಿ ಇಟ್ಕೊಂಡಿದ್ದೆ. ಈ ಸ್ವಾಮಿ ಪ್ರಭಾವದಿಂದ ಇವಾಗ ನಮಗೆ ಸಾಮಾನ್ಯವಾಗಿ ಎಲ್ಲ ಅನುಕೂಲ ಇದೆ. ಕೆ ಎಮ್ ದೊಡ್ಡಿಲಿ ಒಂದು ಈ ಸ್ವಾಮಿ ಮಹಿಮೆಯಿಂದ ನಾನು ಒಂದು ದೊಡ್ಡದು ಒಂದು ಅಂಗಡಿ ಮಾಡಿದ್ದೀನಿ, ಬಿಲ್ಡಿಂಗ್ ಕಟ್ಟಿದ್ದೀನಿ. ನನಗೆ ಒಳ್ಳೆಯ ಆಶೀರ್ವಾದ ಮಾಡಿದ್ದಾನೆ. ಕಾರಕಳ್ಳಿ ಬಸವೇಶ್ವರ ಅಂದರೆ ಭಯಂಕರವಾದ ಮಹಿಮೆ.
ನಮ್ಮ ಹೆಸರು ಬಸವರಾಜು. ನಮ್ಮ ಮನೆಯ ದೇವರು ಬಸವೇಶ್ವರ. ಇದು ಕಾಲದಿಂದಲೂ ಭಾರಿ ಹೆಸರುವಾಸಿಯಾದಂಥ ಪುಣ್ಯಕ್ಷೇತ್ರ. ಇದು ಮದ್ದೂರು ತಾಲೂಕು ಚಿಕ್ಕರಸಿನಕೆರೆ ಹೋಬಳಿ ಕಾರಕಳ್ಳಿ ಅನ್ನೋ ಗ್ರಾಮ. ಇಲ್ಲಿ ಸುಮಾರು ವರ ವರ್ಷವೂ ಪ್ರತಿ ವರ್ಷವೂ ಹಬ್ಬ ಹರಿದಿನಗಳು ನಡೀತಾನೆ ಇರ್ತವೆ. ವಾರ ವಾರ ಮತ್ತು ಪೂಜೆ ಪುನಸ್ಕಾರಗಳು ನಡೀತವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಈ ಸ್ವಾಮಿ ಕೃಪೆಗೆ ಪಾತ್ರರಾಗ್ತಾರೆ. ಇಲ್ಲಿ ಬಂದು ಬೇಡಿಕೊಂಡಂಥ ಅವರ ಕಷ್ಟ ವೃದ್ಧಿಗಳೆಲ್ಲ ಪರಿಹಾರ ಆಗಿವೆ.